ಸ್ನೇಹಿತರೆ, ನಿಮ್ಮ ಬಳಿ ಐದು ರೂಪಾಯಿ ಹಳೆ ನೋಟು ಇದೆಯಾ? ಹಾಗಾದರೆ ಎರಡು ಲಕ್ಷ ನಿಮ್ಮದೇ. ಇನ್ನು ಎಲ್ಲರೂ ಕೇಳಿರುವ ಹಾಗೆ ಓಲ್ಡ್ is gold ಅನ್ನುವ ಮಾತಿದೆ. ಅದು ಅಕ್ಷರಶಃ ನಿಜ. ಯಾಕೆಂದರೆ ನಾವುಗಳು ಹಳೆಯದ್ದು ಅಂತ ಕೆಲ ವಸ್ತುಗಳನ್ನು ಬಿಸಾಡಿ ಬಿಡುತ್ತೇವೆ. ಆದರೆ ಈಗ ಅವುಗಳಿಗೆ ಹೆಚ್ಚಿನ ಡಿಮ್ಯಾಂಡ್. ಈಗ ಈ ನೋಟಿನ ವಿಚಾರದಲ್ಲೂ ಅದೇ ಆಗಿದೆ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮ ಬಳಿ ಹಳೆಯ ನೋಟುಗಳು ಇದ್ದರೆ ನೀವು ಲಕ್ಷಾಧೀಶರಾಗಬಹುದು. ಇದು ನಿಜ ರೀ, ಸುಳ್ಳು ಹೇಳುತ್ತಿಲ್ಲ. ಹಳೆಯ ನೋಟುಗಳು ಅಥವಾ ವಿಶಿಷ್ಟ ಸರಣಿಯ ಸಂಖ್ಯೆ ಇದ್ದರೆ ನೀವು ಮನೆಯಲ್ಲೇ ಕುಳಿತು ಲಕ್ಷಾಂತರ ರೂಪಾಯಿಗಳನ್ನು ಗಳಿಸಬಹುದು. ಇದಕ್ಕಾಗಿ ನಿಮಗೆ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ನ ಅಗತ್ಯ ಇಲ್ಲ. ನಿಮ್ಮ ಬಳಿ ಈ ಹಳೆಯ ಐದು ರೂಪಾಯಿಯ ವಿಶಿಷ್ಟ ನೋಟು ಇದ್ದರೆ ಅದರಿಂದ ನೀವು ಮೂವತ್ತೈದು ಸಾವಿರ ಇಂದ ಎರಡು ಲಕ್ಷದವರೆಗೆ ಹಣವನ್ನು ಗಳಿಸಬಹುದು. ಇನ್ನು ಇಂತಹ ನೋಟುಗಳು ನಿಮ್ಮ ಬಳಿ ಇದ್ದರೆ ನೀವು ಕೋಟ್ಯಾಧಿಪತಿಯಾಗಬಹುದು. ಕೇಳುವುದಕ್ಕೂ ನಂಬುವುದಕ್ಕೂ ಸಾಧ್ಯವಿಲ್ಲದಿದ್ದರೂ ಇದು ನಿಜ, ನಿಜ, ನಿಜ. ಇನ್ನು ಹಳೆಯ ಐದು ರೂಪಾಯಿ ನೋಟು ಇದ್ದರೆ ಸಾವಿರಾರು ರೂಪಾಯಿಗೆ ಸುಲಭವಾಗಿ ಮಾರಾಟ ಮಾಡಬಹುದು. ಅದರಲ್ಲೂ seven eight six serial number ಹೊಂದಿರುವ ನೋಟು ಇದ್ದರೆ ಇನ್ನಷ್ಟು ಲಾಭ. ಭಾರತೀಯ Reserve Bank extremely rare notes India ನೋಟನ್ನು ಬಿಡುಗಡೆ ಮಾಡಿದೆ. ನಿಮ್ಮ ಬಳಿಯೂ ಇಂಥ ನೋಟಿದ್ದರೆ ನೀವು ಅದೃಷ್ಟವಂತರು ಎಂದು ಪರಿಗಣಿಸಿ. ಈ ಒಂದು ನೋಟಿನಿಂದ ನೀವು ಸಾವಿರಾರು ಡಾಲರ್ಗಳನ್ನು ಗಳಿಸಬಹುದು. ಈ ಹಳೆಯ ನೋಟುಗಳು ಮತ್ತು ನಾಣ್ಯಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸುವ ಮತ್ತು ಮಾರಾಟ ಮಾಡುವ ಅನೇಕ ವೆಬ್ಸೈಟ್ಗಳಿವೆ. shopclues ಮತ್ತು marudhar arts ಅನೇಕ ಬಿಸಿನೆಸ್ ವೆಬ್ಸೈಟ್ಗಳಲ್ಲಿ ಹಳೆಯ ನೋಟುಗಳನ್ನು ಮಾರಾಟ ಮಾಡುವ ಮೂಲಕ ಮನೆಯಲ್ಲೇ ಕುಳಿತು ಹಣವನ್ನು ಗಳಿಸಬಹುದು.